ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡ್ರಿ, ನಾವು ಇವತ್ತು ಗಜಾನೋತ್ಸವದ ನಿಮಿತ್ತವಾಗಿ ಪೂರ್ವಭಾವಿ ಒಂದು ಪೂಜೆಯನ್ನು ಭಗವದ್ಧ್ವಜ ಏರಿಸುವ ಮೂಲಕ ಸ್ಟಾರ್ಟ್ ಮಾಡಿದ್ವಿ. ಓಣಿಯ ಅಕ್ಕಿಪೇಟೆಯ ಜಂಗ್ಲಿಪೇಟೆಯ ಓಣಿಯ ಎಲ್ಲ ಗುರು ಹಿರಿಯರು ಸೇರಿಕೊಂಡು ಭಗವದ್ಧ್ವಜ ಏರಿಸಿ ಆ ನಂತರ ಗಜಾನನ ಒಂದು ಫೋಟೋವನ್ನಿಟ್ಟು ಪೂಜೆ ಮಾಡಿ ಯಾವುದೇ ನಿರ್ವಿಘ್ನ ರೀತಿಯಲ್ಲಿ ಮುಂದೆ ನಿರ್ವಿಘ್ನ ಬರಬಾರ್ದು ಅನ್ನೋ ರೀತಿಯಲ್ಲಿ ದಯಪಾಲಿಸಿ ಅಂತೇಳಿ ಗಜಾನನಲ್ಲಿ ಕೋರಿಕೊಂಡು ಒಂದು ಗಜಾನನ ಪೂಜೆ ಮಾಡಿದ್ವಿ. ಇದನ್ನು ಯಾಕೆ ಮಾಡ್ತಾರೆ ಅಂತಂದರೆ, ನಾಳೆಯಿಂದ ಎಲ್ಲರೂ ಇನ್ನು ಪಟ್ಟಿ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಸಾರ್ವಜನಿಕ ಗಣೇಶನ ಕೂರಿಸ್ಲಿಕ್ಕೆ ಪಟ್ಟಿ ಹತ್ತಕ್ಕೆ ಇದೊಂದು ಪ್ರಾರಂಭದ ಒಂದು ಪೂಜೆ. ಓಕೆ, ನೋಡ್ರಿ ಇಲ್ಲಿ ಎಲ್ಲ ಓಣಿಯ ನಮ್ಮ ಅಕ್ಕಿಪೇಟೆಯ ಎಲ್ಲ ಸ್ನೇಹಿತರು ಹಾಗೂ ನಮ್ಮ ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಸಾರ್ವಜನಿಕ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಾವೊಂದು ಗಜಾನನ ಕೂರಿಸ್ಲ ಕೂರಿಸಲಾಗುತ್ತದೆ. ಅದರ ಒಂದು ಪೂರ್ವಭಾವಿಯಾಗಿ ಒಂದು ಪೂಜೆಯನ್ನು ಮಾಡಿದ್ವಿ. ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಶುಭ ಮುಹೂರ್ತ ಐತಿ ಇವತ್ತು. ನಮ್ಮ ಜಂಗ್ಲಿಪೇಟೆಯ ಶ್ರೀ ದೇವಸ್ಥಾನ ಬಸವೇಶ್ವರ ಪಲ್ಲಕ್ಕಿ ಉತ್ಸವ ಇರುತ್ತೆ ಇವತ್ತು. ಆದ ಕಾರಣ ಒಂದೇ ದಿನ ಒಂದು ಯೋಗ್ಯ ದಿನ ಅಂದ್ಕೊಂಡು ಪೂಜೆ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಶೇರ್ ಮಾಡಿ, ಕಮೆಂಟ್ ಮಾಡಿ.